ಎಲ್ಲ ಮಾಧ್ಯಮ ಮಿತ್ರರಿಗೂ KRS ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. 2024ರ ಲೋಕಸಭಾ ಚುನಾವಣೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೊದಲ ಪಟ್ಟಿ ಬಿಡುಗಡೆಯ ಪತ್ರಿಕಾಗೋಷ್ಠಿ ಇದು. ಈ ಪತ್ರಿಕಾಗೋಷ್ಠಿಯಲ್ಲಿ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಲಿಂಗೇಗೌಡ SH ಅವರಿದ್ದಾರೆ. ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ನಂದಾರೆಡ್ಡಿ ಅವರಿದ್ದಾರೆ. ಈಗ KRS ಪಕ್ಷದ ಲೋಕಸಭಾ ಚುನಾವಣೆಗೆ ಮೊದಲ ಪಟ್ಟಿಯ ವಿಚಾರವಾಗಿ ರಾಜ್ಯ ಉಪಾಧ್ಯಕ್ಷರಾದ ಲಿಂಗೇಗೌಡ SH ರವರು ಮಾಧ್ಯಮಕ್ಕೆ ವಿವರವನ್ನು ತಿಳಿಸ್ತಾರೆ.
ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಂಧುಗಳೇ, ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಂದು ನಿಂತಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣದ ಕನಸನ್ನು ಹೊತ್ಕೊಂಡು ಕಳೆದ 4.5 ವರ್ಷಗಳಲ್ಲಿ ಈ ರಾಜ್ಯದಾದ್ಯಂತ ಆಡಳಿತ ವಲಯದಲ್ಲಿರ್ಬೋದು, ಆಡಳಿತ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಚಟುವಟಿಕೆಗಳಲ್ಲಿರ್ಬೋದು KRS ಪಕ್ಷ ಒಂದು ರೀತಿಯ ಛಾಪನ್ನು ಮೂಡಿಸಿ ಇವತ್ತಿಗೆ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಮೂರನೇ ಶಕ್ತಿಯಾಗಿ ಹೊರಹೊಮ್ಮಿದೆ ಅನ್ನುವಂಥದ್ದನ್ನು ನೀವು ಕೂಡ ಗಮನಿಸಿದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಮೂರನೇ ಶಕ್ತಿ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ತನ್ನ ಪ್ರಾದೇಶಿಕ ವ್ಯಾಪ್ತಿಯ ಕಾರಣಕ್ಕಾಗಿ ಪ್ರಾದೇಶಿಕ ಪಕ್ಷ ಅಂತ ಜನಗಳನ್ನ ನಂಬಿಸ್ತಾ ಇದ್ದಂತ JDS ಪಕ್ಷ ಇವತ್ತು ಯಾವ ಪ್ರಾದೇಶಿಕತೆಯನ್ನ ವಿರೋಧಿಸ್ತಾ ಇದೆಯೋ ಬಿಜೆಪಿ ಪಕ್ಷ, ಬಿಜೆಪಿ ಪಕ್ಷದ ತೆಕ್ಕೆಯೊಳಗಡೆ ಸೇರಿಕೊಂಡು ಇಡೀ ರಾಜ್ಯದಾದ್ಯಂತ ಇದ್ದಂತ ತನ್ನ ವ್ಯಾಪ್ತಿಯನ್ನ ಕಡಿಮೆ ಮಾಡಿಕೊಂಡು ಇವತ್ತು 3 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಗೆ ಇಳಿದು ಬಿಟ್ಟಿದೆ. ಅದು ಪ್ರಾದೇಶಿಕ ರಾಜಕಾರಣವನ್ನು ಯಾವಾಗಲೂ ಮಾತಾಡಿರಲಿಲ್ಲ. ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳು ಅಂತ ಹೇಳ್ಕೊಂಡು ಒಂದು ರೀತಿಯಲ್ಲಿ ಕನ್ನಡದ ಅಸ್ಮಿತೆಯನ್ನ, ಕರ್ನಾಟಕದ ಪ್ರಾದೇಶಿಕತೆಯನ್ನ, ಭಾಷೆ, ಇಲ್ಲಿನ ನೆಲ ಜಲ ಯಾವ ವಿಚಾರಗಳ ಬಗ್ಗೆನೂ ಸ್ಪಷ್ಟವಾದಂತಹ ಪ್ರಾದೇಶಿಕ ಹಿತಾಸಕ್ತಿಯನ್ನು ತೀರ್ಮಾನ ಒಳಗೊಂಡಂತಹ ತೀರ್ಮಾನಕ್ಕೆ ಯಾವಾಗಲೂ ಬದ್ಧವಾಗಿರಲಿಲ್ಲ. ಹಾಗಾಗಿ JDS ಪಕ್ಷ ಬಿಜೆಪಿಯ ತೆಕ್ಕೆಗೆ ಸೇರಿದ ಕಾರಣದಿಂದಾಗಿ JDS ಪಕ್ಷದ ಮೇಲಿನ ಪ್ರಾದೇಶಿಕ ಪಕ್ಷ ಇರಬಹುದು ಅಂತ ಅನ್ನುವಂಥ ಭಾವನೆ, ಜನಗಳ ಭಾವನೆ ಇವತ್ತು ಅಳಿಸೋಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ನಿಜವಾಗಿಯೂ ಪ್ರಾದೇಶಿಕ ಪಕ್ಷ ಇದ್ರೆ ಅದು ಪ್ರಾದೇಶಿಕವೂ ಹೌದು, ಪ್ರಾಮಾಣಿಕವೂ ಪಕ್ಷವೂ ಆಗಿರುವಂತಹ KRS ಪಕ್ಷ ಇವತ್ತು ಮೂರನೇ ಶಕ್ತಿಯಾಗಿ ಹೊರಹೊಮ್ಮಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದಿನ 2024ರ ಚುನಾವಣೆಗೆ ಅಭ್ಯರ್ಥಿಗಳನ್ನ 28 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತಹ ಸಂಕಲ್ಪ ಮಾಡಿಕೊಂಡಿದೆ. ಅದರ ಭಾಗವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸೂಕ್ತ, ಸಮರ್ಥ ಮತ್ತೆ ಪ್ರಾದೇಶಿಕ ಹಿತಾಸಕ್ತಿಯನ್ನ ಕಾಯಬಲ್ಲಂತ, ಅದಕ್ಕೆ ಬೇಕಾಗಿರುವಂತ ಗುಣ ಇರುವಂತ, ಸಾಮರ್ಥ್ಯ ಇರುವಂತ ಅಭ್ಯರ್ಥಿಗಳಿಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಂದರ್ಶನವನ್ನ ನಡೆಸಿತ್ತು. ಅದರಲ್ಲಿ ಹತ್ತಾರು ಜನ ಸಂದರ್ಶನಕ್ಕೆ ಬಂದರು. ಆ ಸಂದರ್ಶನದಲ್ಲಿ 6 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಗುರುತಿಸಿದೆ. ಅದರಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಂಟಿ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ BG Kumbar ಅವರು, ಧಾರವಾಡದಿಂದ ಶ್ರೀ ನಾಗರಾಜ್ ಕರೆಣ್ಣವರ್, ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದಿಂದ ಶ್ರೀ ವಿಜಯ್ ಜಾಧವ್ ಅವರು, ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಶ್ರೀ ರುದ್ರೇಶ್ KH ಅವರು, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಶ್ರೀ ರಘುಪತಿ ಭಟ್ ಅವರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಮಾಸಾ ಪ್ರವೀಣ್ ಅವರನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಣಕ್ಕಿಳಿಸ್ತಾ ಇದೆ. ಇದು ಮೊದಲನೇ ಪಟ್ಟಿ. ಇನ್ನ 22 ಲೋಕಸಭಾ ಕ್ಷೇತ್ರಗಳಿಗೆ KRS ಪಕ್ಷ ಅಭ್ಯರ್ಥಿಗಳ ಪಟ್ಟಿಯನ್ನು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡುತ್ತೆ. ಈ ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಾಗೆ ಅಭ್ಯರ್ಥಿಗಳು ಅಂದ್ರೆ ಬೇರೆ ರಾಜಕೀಯ ಪಕ್ಷಗಳ ರೀತಿಯಲ್ಲಿ ಅವ್ರು ಏನಾದರೂ ಮಾಡ್ಕೊಂಡಿರ್ಲಿ, ಅವರ ಯಾವುದೇ ಆಸಕ್ತಿಗಳು ಏನೇ ಇದ್ರೂ ಪರವಾಗಿಲ್ಲ, ಅವರು ಹಣ ಹೊಂದಿದ್ರೆ, ಏನ್ ಬೇರೆ ಇನ್ಯಾವುದೋ ಒಂದು ದುಷ್ಟ ಪ್ರಭಾವವನ್ನು ಹೊಂದಿದ್ರೆ ಅವರನ್ನ ಅಭ್ಯರ್ಥಿಗಳನ್ನ ಮಾಡುವಂತ ಪರಿಪಾಠ ಬೇರೆ ಪಕ್ಷಗಳೇನಿದೆ. ಆ ರೀತಿ ಅಲ್ಲದೇನೆ KRS ಪಕ್ಷ, KRS ಪಕ್ಷದ ತತ್ವ ಸಿದ್ಧಾಂತ ಸ್ವಚ್ಛ ಪ್ರಾಮಾಣಿಕ ಜನಪರ ಅಂತ ಅನ್ನುವಂತ ತತ್ವ ಸಿದ್ಧಾಂತ ಏನಿದೆ, ಆ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿರುವಂತಹ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ನಿಟ್ಟಿನಲ್ಲೇನೆ ಸಂದರ್ಶನವನ್ನ ಮಾಡಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇರುವಂತದ್ದು. ಬಹುಶಃ ಕರ್ನಾಟಕ ರಾಜ್ಯದ ರಾಜಕಾರಣದ ಮಟ್ಟಿಗೆ ಈ ಒಂದು ಏನು ಸಂಪ್ರದಾಯ ಇದೆ, ಈ ಸಂಪ್ರದಾಯವನ್ನ ಬಹುತೇಕ ಯಾರು ಪಾಲಿಸ್ತಾ ಆಗಿಲ್ಲ. ಮತ್ತೆ ಈ ಎಲ್ಲ ಅಭ್ಯರ್ಥಿಗಳಿಗೆ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರ ನೆಲೆಯಲ್ಲಿ ನಾನು ಮೊದಲ ಹಂತದಲ್ಲಿ ಈ ಎಲ್ಲ ಅಭ್ಯರ್ಥಿಗಳಿಗೆ ಶುಭಾಶಯಗಳನ್ನ ಮತ್ತೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನಾನು ಇದೇ ಸಂದರ್ಭದಲ್ಲಿ ನಿಮ್ಮ ಜೊತೆಯಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನು ನಾನು ಹಂಚ್ಕೊಳ್ತೀನಿ. ಈಗ ನೀವು ಗಮನಿಸ್ತಾ ಇದ್ದೀರಾ, ಕರ್ನಾಟಕ ರಾಜ್ಯ ರಾಜಕಾರಣವೂ ಕೂಡ ಲೋಕಸಭಾ ಚುನಾವಣೆಗೆ ಈಗ ಸಿದ್ಧ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಮೂರು ಪಕ್ಷಗಳು, JCB ಪಕ್ಷಗಳು ಅಂತ ನಾವೇನ್ ಕರಿತಾ ಇದೀವಿ, ಈಗ ಜೆ ಇಲ್ಲ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳು. ನಾನು ಹೇಳಿದ ಹಾಗೆ ಬಿಜೆಪಿಯ ತೆಕ್ಕೆನಲ್ಲಿ JDS ಪಕ್ಷ ಸೇರ್ಕೊಂಡಿದೆ. ಇವರು ಅತ್ಯಂತ ಕ್ಷುಲ್ಲಕ ಮತ್ತೆ ನಿರ್ಲಜ್ಜವಾದಂತಹ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನ ನೀವು ಗಮನಿಸಿಕೊಳ್ಬೇಕು.
ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡೂ ರಾಜಕಾರಣದ ಮಾದರಿ ಏನಿದೆ, ಎರಡೂ ಪಕ್ಷಗಳ ರಾಜಕಾರಣದ ಮಾದರಿ ಅತ್ಯಂತ ಕೆಟ್ಟ ರಾಜಕಾರಣದ ಮಾದರಿ. ಅದರಲ್ಲೂ ಈಗ ಬಿಜೆಪಿ ಪಕ್ಷ ಅಂತೂ ಮಾಡ್ತಾ ಇರುವಂತಹ ರಾಜಕಾರಣ ಏನಿದೆ ಅದು ಪ್ರತಿನಿತ್ಯ ಆಗ್ತಾ ಇರುವಂತಹ ಪಟ್ಟುಗಳು. ಆ ಪಟ್ಟುಗಳಿಗೆ ಉದಾಹರಣೆಗೆ ಹೇಳೋದಾದ್ರೆ ಈಗ ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನ ಮತ್ತೆ ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿಗಳ ವಿಚಾರವನ್ನೇ ಹೆಚ್ಚು ಮುನ್ನೆಲೆಗೆ ತರುವುದರ ಮುಖಾಂತರ ಇದೇ ದೊಡ್ಡ ವಿಷಯ ಅಂತ ಅನ್ನುವಂತಹ ರೀತಿಯಲ್ಲಿ ರಾಜಕೀಯ ನಿರೂಪಣೆಯನ್ನ ಕಟ್ತಾ ಇದ್ದಾರೆ, ಪೊಲಿಟಿಕಲ್ ನೆರೇಟಿವ್ ಅನ್ನ ಕಟ್ತಾ ಇದ್ದಾರೆ. ಜೊತೆಗೆ ಇದುವರೆಗೂ ರಾಜಕೀಯದಲ್ಲಿದ್ದ ಇಲ್ಲದಂತ, ಸಾಮಾಜಿಕವಾಗಿ ತೊಡಗಿಕೊಳ್ಳದೇ ಇದ್ದಂತ ರಾಜವಂಶಸ್ಥ ಕುಟುಂಬದಿಂದ ಬಂದಿರುವಂತಹ ಯದುವೀರ ಒಡೆಯರವರನ್ನ ಕ್ಯಾಂಡಿಡೇಟ್ ಮಾಡಿ, ನಾವೇನೋ ಮೈಸೂರು ಒಡೆಯರ ಋಣವನ್ನು ನಾವು ತೀರಿಸ್ತಾ ಇದ್ದೀವಿ, ನೀವು ತೀರಿಸಬೇಕು ಅಂತ ಮತದಾರರನ್ನ ಒಂದು ರೀತಿಯಲ್ಲಿ ಯಾಮಾರಿಸುವಂತ, ಮತದಾರರು ಇವರು ಕಟ್ತಾ ಇರುವಂತ ಪೊಲಿಟಿಕಲ್ ನೆರೇಟಿವ್ಗೆ ಮರಳಾಗ್ಬಿಡ್ಬೇಕು, ಆ ತರದ ರೀತಿಯಲ್ಲಿ ಮಾಧ್ಯಮಗಳನ್ನ ಬಳಸ್ಕೊಂಡು ಇದೇ ಒಂದು ದೊಡ್ಡ ಸುದ್ದಿ ಏನು ಅನ್ನುವಂತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇವರು ಇದುವರೆಗೂ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳು ತಾವು ಯಾವ ಆಶ್ವಾಸನೆಗಳನ್ನ ತಮ್ಮ ಪ್ರಣಾಳಿಕೆಗಳಲ್ಲಿ ಕೊಟ್ಟಿದ್ರು, ಆ ಪ್ರಣಾಳಿಕೆಗಳಲ್ಲಿ ಎಷ್ಟನ್ನ ಈಡೇರಿಸಿದ್ದಾರೆ ಅಂತ ಅನ್ನುವಂತ ಒಂದು ತುಲನೆ ಇವತ್ತು ಆಗ್ಬೇಕಾಗಿತ್ತು. ಯಾವುದು ಆಗ್ತಾ ಇಲ್ಲ. ಆದ್ರೆ ಮೂರ್ನಾಲ್ಕು ಒಂದು ರೀತಿಯಲ್ಲಿ ಸಮಾಜದಲ್ಲಿ ಕೋಮು ಭಾವನೆಗಳನ್ನ, ಸಾಮರಸ್ಯವನ್ನ ಕೆಡಿಸುವಂತ, ಕೋಮು ಭಾವನೆಗಳನ್ನ ಕೆಡಿಸುವಂತ ಇಶ್ಯೂಗಳಿದ್ದಾವೆ. ಆ ಇಶ್ಯೂಗಳಲ್ಲಿ ನಾವು ಸಕ್ಸಸ್ ಆದ್ವಿ ಅಂತ ಅನ್ನುವಂಥ ಮಾತನ್ನ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ನೋಟಿನ ಬಣ್ಣ ಬದಲಾಯಿಸಿದ್ದು, ಕೆಲವು ನಗರಗಳ ಹೆಸರುಗಳನ್ನ ಬದಲಾಯಿಸಿದ್ದು, ಕೆಲವು ಯೋಜನೆಗಳನ್ನ ಹೆಸರುಗಳ ಬದಲಾಯಿಸಿದ್ದು, ರೈಲುಗಳ ಹೆಸರುಗಳನ್ನ ಬದಲಾಯಿಸಿದ್ದು, ಇದು ನಮ್ಮ ಸಾಧನೆ ಅಂತ ಕೇಂದ್ರ ಸರ್ಕಾರ ಹೇಳ್ಕೊಳ್ತಾ ಇದೆ. ಈ ಕೇಂದ್ರ ಸರ್ಕಾರ ಇವತ್ತು ಹೇಳ್ಕೊಳ್ಳುವಂತಹ ಸ್ಥಿತಿಗೆ ಕಾರಣವಾಗಿದ್ದು ಒಂದು ವಿರೋಧ ಪಕ್ಷವಾಗಿ ಎಲ್ಲಾ ರಂಗಗಳಲ್ಲಿ ವಿಫಲವಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಕಾರಣದಿಂದಾಗಿ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ನಾವು ಕೊಟ್ಬಿಟ್ಟಿದ್ದೀವಿ, ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ರಾಜ್ಯ ಉದ್ಧಾರ ಆಗ್ಬಿಟ್ಟಿದೆ, ಈ ರಾಜ್ಯದಲ್ಲಿ ಬಂದಿರುವಂತಹ ಬರದ ತೀವ್ರತೆ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳ ಕಾರಣದಿಂದಾಗಿ ಆ ತೀವ್ರತೆ ಕಡಿಮೆ ಆಗಿದೆ ಅಂತ ಅನ್ನುವಂತ ಅತ್ಯಂತ ಮಾನಗೇಡಿ ಮಾತುಗಳನ್ನ ಇವತ್ತು ರಾಜ್ಯ ಸರ್ಕಾರ ಆಡ್ತಾ ಇದೆ. ಒಂದು ಪ್ರಶ್ನೆಯನ್ನ ಇವರು ಹಾಕೊಳ್ಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಿಂತಿದ್ಯಾ? ಸರ್ಕಾರಿ ಅಧಿಕಾರಿಗಳು ಇವತ್ತು ಲಂಚ ತೆಗೆದುಕೊಳ್ಳೋದನ್ನ, ಭ್ರಷ್ಟಾಚಾರ ಮಾಡೋದನ್ನ ನಿಲ್ಲಿಸಿದಾರಾ? ನೀವು ಕೊಡ್ತಾ ಇರುವಂತಹ ಏನು ಗ್ಯಾರಂಟಿ ಸ್ಕೀಮ್ಗಳಿಂದ ಬಂದಂತ ಜನಸಾಮಾನ್ಯರಿಗೆ ತಲುಪ್ತಾ ಇರುವಂತಹ ಹಣ ಅದು ಲಂಚದ ರೂಪದಲ್ಲಿ ಸರ್ಕಾರಿ ಭ್ರಷ್ಟ ಅಧಿಕಾರಿಗಳ ಪಾಲಾಗ್ತಾ ಇದೆ ಅಂತ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತಾ ಇದೆಯಾ, ಗೊತ್ತಾಗ್ತಾ ಇಲ್ವಾ? ಆದ್ರೂ ಗೊತ್ತಾಗ್ತಾ ಇದ್ರು ನೀವು ಇಲ್ಲದೆ ಇರುವಂತಹ ಸುಳ್ಳುಗಳನ್ನ ಯಾಕೆ ಹೇಳ್ತಾ ಇದ್ದೀರಿ? ನೀವು ದಿನ ಬೆಳಗ್ಗೆ ಎದ್ರೆ ಪೇಪರ್ಗಳಲ್ಲಿ ನಿಮ್ದು ಜಾಹೀರಾತು ಬರ್ತಾ ಇದೆ. ಆ ಜಾಹೀರಾತಿಗೆ ಹಣವನ್ನ ನೀವು ಎಲ್ಲಿಂದ ತರ್ತಾ ಇದ್ದೀರಾ? ನೀವು ಒಂದ್ ರೀತಿಯಲ್ಲಿ ಸರ್ಕಾರದ ಹಣದಲ್ಲಿ ನಿಮ್ಮ ಪಕ್ಷದ ಪ್ರಚಾರವನ್ನ ಮಾಡಿಕೊಳ್ಳುವಂತ ಅತ್ಯಂತ ನೀಚತನದ ರಾಜಕಾರಣವನ್ನ ನೀವು ಮಾಡ್ತಾ ಇದ್ದೀರಿ. ಸೇಮ್ ಹೇಗೆ ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಲೋಕಸಭೆಯಲ್ಲಿ ಸಶಕ್ತವಾದಂತಹ ಒಂದು ವಿರೋಧ ಪಕ್ಷ ಇಲ್ವೋ, ಅದೇ ರೀತಿಯಲ್ಲಿ ರಾಜ್ಯ ವಿಧಾನಸಭೆಯಲ್ಲೂ ಕೂಡ ಕಾಂಗ್ರೆಸ್ ಎದುರಿಗೆ ಒಂದು ಸಶಕ್ತವಾದಂತಹ, ಪ್ರಾಮಾಣಿಕವಾದಂತಹ, ಜನಪರವಾದಂತಹ ವಿರೋಧ ಪಕ್ಷ ಇಲ್ಲದೆ ಇರುವಂತಹ ಕಾರಣದಿಂದ ಇವತ್ತು ನಿಮ್ಮ ಆಟ ಮತ್ತೆ ಬೂಟಾಟಿಕೆಗಳು ನಡೀತಾ ಇದ್ದಾವೆ. ಇದನ್ನ ಈ ರಾಜ್ಯದ ಜನ ಗಮನಿಸಬೇಕು. ಇವತ್ತು ಇಶ್ಯೂ ಆಗ್ಬೇಕಾಗಿರುವಂತದ್ದು ಯಾವ ಜಾತಿಯವನು ಯಾವ ಕ್ಷೇತ್ರದಲ್ಲಿ ನಿಂತಿದ್ದಾನೆ ಅನ್ನೋದಕ್ಕಿಂತ ಆ ಅಭ್ಯರ್ಥಿ ಎಷ್ಟು ಪ್ರಾಮಾಣಿಕವಾಗಿದ್ದಾನೆ, ಎಷ್ಟು ಜನಪರವಾಗಿದ್ದಾನೆ, ಈ ರಾಜ್ಯದ ಜನಗಳ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಆತ ಎಷ್ಟು ಕಟಿಬದ್ಧವಾಗಿದ್ದಾನೆ ಅನ್ನುವಂತಹ ಚರ್ಚೆಗಳಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸಮಾಜವನ್ನು ನಾನು ಕೇಳ್ಕೊತೀನಿ. ಮಾಧ್ಯಮಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ, ನಾನು ಎಲ್ಲಾ ಮಾಧ್ಯಮಗಳು ಕೆಟ್ಟಾಗಿದ್ದಾವೆ ಅಂತ ಮಾಧ್ಯಮದ ಮಿತ್ರರ ಎದುರುಗಡೆ ನಾನು ಹೇಳೋದಿಲ್ಲ. ಆದ್ರೆ ಬಹುತೇಕ ಮಾಧ್ಯಮಗಳು ಇಂಥ ಒಂದು ಅಪವಾದಕ್ಕೆ ತುತ್ತಾಗಿರುವಂತದ್ದು ಸತ್ಯ ಅನ್ನುವಂಥದ್ದು ನಿಮಗೂ ಗೊತ್ತಾಗಿದೆ. ಹಾಗಾಗಿ ದಯವಿಟ್ಟು ಇದರಿಂದ ಹೊರಗಡೆ ಬರಬೇಕು. ಯಾವ ವಿಚಾರಗಳನ್ನ ಸರಿಯಾದ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಜೆಡಿಎಸ್ ಪಕ್ಷಗಳು ಜನಸಾಮಾನ್ಯರ ಬದುಕನ್ನ ಹಸನುಗೊಳಿಸೋದಕ್ಕೆ ಅವ್ರು ಹಾಕೊಂಡಿರುವಂತಹ ಕಾರ್ಯಕ್ರಮಗಳೇನು, ಅವರು ನಾವು ಹೇಳ್ತಾ ಇರುವಂತಹ ಯೋಜನೆಗಳನ್ನ ಯಾವ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆ ಅಂತ ಅನ್ನುವಂಥದ್ದರ ಚರ್ಚೆಯನ್ನ ಮಾಡಬೇಕು ಅಂತ ನಾನು ಮಾಧ್ಯಮಗಳನ್ನು ಕೇಳ್ಕೊತೀನಿ. ಮಾಧ್ಯಮಗಳು ಮಾಡ್ಲಿ ಬಿಡ್ಲಿ, ಆದ್ರೆ ಇವತ್ತಿನ ಮತದಾರನ ಜವಾಬ್ದಾರಿ ಜಾಸ್ತಿ. ಹಾಗಾಗಿ ಇವತ್ತಿನ ರಾಜ್ಯದ ಮತದಾರರು ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಇವತ್ತು ಚರ್ಚೆಯನ್ನ ನಡೆಸಬೇಕು. ಚರ್ಚೆಯನ್ನು ನಡೆಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 4.5 ವರ್ಷಗಳಲ್ಲಿ ತನ್ನ ಸಾವಿರಾರು ಜನ ಕಾರ್ಯಕರ್ತರನ್ನು ಕಟ್ಟಿಕೊಂಡು ಇವತ್ತು ರಾಜ್ಯದ ಆಡಳಿತವನ್ನು ಬದಲಾಯಿಸೋದಕ್ಕೆ, ಸರ್ಕಾರಿ ಭ್ರಷ್ಟ ಅಧಿಕಾರಿಗಳ ಎದೆಯಲ್ಲಿ ನಡುಕ ಹುಟ್ಟಿಸೋದಕ್ಕೆ ಇವತ್ತು ಏನ್ ಕಾರಣ ಆಗಿದೆ, ಅದು ಈ ರಾಜ್ಯದ ಜನಗಳ ಬದುಕನ್ನ, ಜನಗಳ ಹಕ್ಕುಗಳನ್ನ ರಕ್ಷಣೆ ಮಾಡುವಂತ ಏಕೈಕ ಕಾರಣಕ್ಕಾಗಿ ಮಾಡಿರುವಂತದ್ದು. ಅದರಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಕ್ಸಸ್ ಆಗಿದೆ. ಆ ಕಾರಣಕ್ಕಾಗಿ ಈ ರಾಜ್ಯದ ಕೋಟ್ಯಾಂತರ ಜನಗಳ ಹೃದಯದಲ್ಲಿ KRS ಪಕ್ಷ ಸ್ಥಾನವನ್ನು ಪಡ್ಕೊಂಡಿದೆ. ರಾಜಕೀಯ ಯಶಸ್ಸು KRS ಪಕ್ಷಕ್ಕೆ ಇವತ್ತು ಬೇಕಾಗಿದೆ. ಆ ಸಂದರ್ಭ ಇವತ್ತು ಎದುರಾಗಿದೆ. ಹಾಗಾಗಿ ಈ ರಾಜ್ಯದ ಜನಗಳ ಎದುರುಗಡೆ 28 ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ನಾವು ಮುಂದೊಡ್ಡುವಾಗ, ಜನಗಳ ಮುಂದೆ ತರುವಾಗ ಪ್ರಾಮಾಣಿಕರನ್ನ, ಸಮರ್ಥರನ್ನ, ಈ ರಾಜ್ಯದ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡಿರುವಂತಹ ಅಭ್ಯರ್ಥಿಗಳನ್ನ ಹಾಕಬೇಕು ಅನ್ನುವಂಥ ಕಾರಣಕ್ಕೆ ಸಂದರ್ಶನ ಪ್ರಕ್ರಿಯೆಯನ್ನು ನಡೆಸಿ ನಾವು ಮೊದಲ ಹಂತದಲ್ಲಿ ಈ 6 ಜನ ಅಭ್ಯರ್ಥಿಗಳನ್ನ ನಾವು ಕಣಕ್ಕಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಬಹುತೇಕ ಇನ್ನೊಂದು 2-3 ದಿನದಲ್ಲಿ ಚುನಾವಣೆ ಘೋಷಣೆ ಆಗಬಹುದು. ಆ ಘೋಷಣೆ ಆಗಿ ನಾಮಪತ್ರ ಸಲ್ಲಿಸುವ ಹಂತದ ಒಳಗಡೆ ಸಂಪೂರ್ಣವಾಗಿ 28 ಲೋಕಸಭಾ ಕ್ಷೇತ್ರಗಳಿಗೆ ಪ್ರಾಮಾಣಿಕ ಅಭ್ಯರ್ಥಿಗಳನ್ನ, ಅವರು ಹಣವಂತರಲ್ಲ, ಆದ್ರೆ ನಿಜವಾಗಿಯೂ ಈ JCB ಪಕ್ಷಗಳ ಯಾವುದೇ ರಾಜಕಾರಣಿಯನ್ನ KRS ಪಕ್ಷದ ಅಭ್ಯರ್ಥಿ ಜೊತೆನಲ್ಲಿ ತೂಗಿ ನೋಡಿದಾಗ ತನ್ನ ಪ್ರಾಮಾಣಿಕತೆ, ಸತ್ಯನಿಷ್ಠೆ ಮತ್ತೆ ಸಾಮರ್ಥ್ಯದ ವಿಚಾರಗಳಲ್ಲಿ ಅವರಿಗಿಂತ ಸಮರ್ಥರಾದವರನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಣಕ್ಕಿಳಿಸುತ್ತೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು, ಈ ರಾಜ್ಯದ ಜನತೆಯ ಬೆಂಬಲ ಇರಬೇಕು. ಕರ್ನಾಟಕದ ಪ್ರಾದೇಶಿಕ ಹಿತಾಸಕ್ತಿಯನ್ನ ಕಾಯುವಂತವರನ್ನು ಲೋಕಸಭೆಗೆ ಕಳುಹಿಸೋದಕ್ಕೆ ಕರ್ನಾಟಕ ರಾಜ್ಯದ ಜನ ಸಿದ್ಧವಾಗಿದ್ದೀವಿ ಅನ್ನುವಂಥ ಸಂದೇಶವನ್ನ ಭ್ರಷ್ಟ JCB ಪಕ್ಷಗಳಿಗೆ ಕೊಡುವುದರ ಮುಖಾಂತರ ಈ ರಾಜ್ಯದ ರಾಜಕಾರಣವನ್ನ ಎತ್ತಿ ಹಿಡಿಬೇಕು. ಈ ರಾಜ್ಯದ ರಾಜಕಾರಣದ ವೈಭವ ಏನಿತ್ತು, ಪ್ರಾಮಾಣಿಕ ರಾಜಕಾರಣದ ವೈಭವವನ್ನ ಅದನ್ನ ಮತ್ತೆ ಮರುಕಳಿಸುವ ಹಾಗೆ ನೀವು ಮಾಡಬೇಕು ಅಂತ ಈ ರಾಜ್ಯದ ಜನಗಳನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಬಹುದು.